MNS ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ ಸಮರ್ಪಕ ಸುದ್ದಿಗಳನ್ನು ಆಲಿಸಿ. ಪ್ರಿನ್ಸಿಪಲ್ ವಾರ್ಡನ್ ನಿರ್ಲಕ್ಷ್ಯದಿಂದ ವಸತಿ ನಿಲಯದಲ್ಲಿನ ಆಹಾರದಲ್ಲಿ ವ್ಯತ್ಯಯವಾಗಿ 26ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಸಂಗಾಪುರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಆಹಾರದಲ್ಲಿನ ವ್ಯತ್ಯಯದಿಂದಾಗಿ 26ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದು ಪಟ್ಟಣದಲ್ಲಿನ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲು ಮಾಡಲಾಗಿದೆ. ತಾಲೂಕಿನ ರಾಜಲಬಂಡ ಗ್ರಾಮಕ್ಕೆ ಮಂಜೂರಾದ ಮೊರಾರ್ಜಿ ದೇಸಾಯಿ ವಸತಿ ನಿಲಯವು ಕಟ್ಟಡದ ಕೊರತೆಯಿಂದಾಗಿ ಪಟ್ಟಣದಲ್ಲಿನ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಇಲ್ಲಿ 199ಕ್ಕೂ ಹೆಚ್ಚು ಬಾಲಕ ಬಾಲಕಿಯರು ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ಇಲ್ಲಿನ ನೀರನ್ನ ಶುದ್ಧೀಕರಿಸುವುದಕ್ಕಾಗಿ ನೀರಿನ ಟ್ಯಾಂಕ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫ್ಲೋರಿನ್ ಪುಡಿಯನ್ನ ಬೆರೆಸಿದ್ದು, ಆ ನೀರನ್ನ ಅನ್ನ ಮಾಡೋದಕ್ಕೆ ಬಳಕೆ ಮಾಡಿರುವುದರಿಂದ ವಿದ್ಯಾರ್ಥಿಗಳಲ್ಲಿ ವಾಂತಿ ಮತ್ತು ಹೊಟ್ಟೆನೋವಿನ ಲಕ್ಷಣಗಳು ಕಾಣಿಸಿದೆ. ಕೂಡಲೇ ವಸತಿ ನಿಲಯದ ಸಿಬ್ಬಂದಿಗಳು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶರಣ ಬಸವರಾಜ ಮಾತನಾಡಿ, ಪಟ್ಟಣದಲ್ಲಿನ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ವಸತಿ ನಿಲಯದ 26ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಚಿಕಿತ್ಸೆಗಾಗಿ ದಾಖಲಿಸಿಕೊಂಡು ಅಗತ್ಯವಾದ ಎಲ್ಲಾ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಎಂದರು. ಜೊತೆಗೆ ವಸತಿ ನಿಲಯಕ್ಕೆ ಭೇಟಿ ನೀಡಿ ವಸತಿ ನಿಲಯದ ಎಲ್ಲಾ ವಿದ್ಯಾರ್ಥಿಗಳ ಆರೋಗ್ಯ ಪರೀಕ್ಷೆಯನ್ನು ವೈದ್ಯರ ತಂಡದಿಂದ ನಡೆಸಲಾಗ್ತಾ ಇದ್ದು, ಅಗತ್ಯವಿದ್ದವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ ಹಾಗೂ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ನೀಡಿದ ಆಹಾರದ ಮಾದರಿಯನ್ನು ತೆಗೆದು ಪ್ರಯೋಗಾಲಯಕ್ಕೆ ಕಳಿಸಲಾಗುತ್ತೆ ಅಂತ ತಿಳಿಸಿದರು.
ಈ ಕಡೆ ಮಕ್ಕಳ ಹತ್ರ ಇರ್ಲಿ ಬಿಡ್ರಿ, ಇಲ್ಲೇ ನಿಲ್ತೀನಿ, ಏನು ತೊಂದರೆ ಇಲ್ಲ.
ಹ್ಞೂ, ಬರ್ರಿ ಈ ಕಡೆ. ಸ್ವಲ್ಪ. ಹಾಂ ಸರ್, ಒಂದು ನಿಮಿಷ.
ಅವರ ಒಂದು ನಿರ್ಲಕ್ಷ್ಯದಲ್ಲಿ ಇವತ್ತಿಂಥ ಘಟನೆಗಳು ನಡೀತವೆ. ಹಿಂದೆ ಒಮ್ಮೆ ಆಗಿತ್ತು ಅಲ್ಲಿ ಕಡಿಗೌಡರೊಳಗೆ ಹಾಸ್ಟೆಲಾಗ. ಈಗ ಮತ್ತೆ ಮರುಕಳಿಸೋದು ಮೊರಾರ್ಜಿ ಸ್ಕೂಲ್. ಇವೆಲ್ಲ ದುರಂತ ನಡಿಬೇಕಂದ್ರೆ ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥವ್ರು ಇಚ್ಛಾಶಕ್ತಿ ಕೊರತೆ ಆಗಿರೋದ್ರಿಂದ ಇಂಥವೆಲ್ಲ ಮರುಕಳಿಸ್ಕೊಂಡು.
ಸರ್, ಸರ್ಕಾರ ಕೂಡ ಒಂದು
ಈ ಮಕ್ಕಳಂತೂ ಸೇಫ್ ಆಗಿರೋದು ನನಗೆ ಖುಷಿ ಆಗ್ತದೆ ವೈಯಕ್ತಿಕವಾಗಿ. ಅದು ತೊಂದರೆ ಆಗಬಾರ್ದಿತ್ತು, ಆಗದೆ. ಆದರೆ ಇಮಿಡಿಯೇಟ್ ಅಡ್ಮಿಟ್ ಮಾಡಿದ್ದಾರೆ, ಮಕ್ಕಳು ಸೇಫ್ ಆಗಿದ್ದಾರೆ. ಅದು ಒಂದು ನಮಗೆ ದೇವರು ಒಳ್ಳೇದು ಮಾಡಿದಾನೆ ಅಂತಕ್ಕಂಥದ್ದಿದೆ. ಏನಂದರೆ ಯಾವುದೇ ಮಗು ತೊಂದರೆ ಆಗಿತ್ತಂದರೆ ಭಾಳಷ್ಟು ಪಾಲಕರಿಗಾಗಲಿ ನಮಗಾಗಲಿ ಒಂದು ಸಂಕಟದ ವಿಷಯ. ಈಗ ಅವರು ಸೇಫ್ ಆಗಿದ್ದಾರೆ. ಬಟ್ ಇದಾಗದ ರೀತಿಯಲ್ಲಿ ಯಾವ ಕಾರಣಕ್ಕೆ ಇದು ತಪ್ಪಾಯಿತು, ಇಂಥ ಘಟನೆ ಆಗದಂಥ ರೀತಿಯಲ್ಲಿ ನಾವು ಮುಂದೆ ಕ್ರಮ ವಹಿಸ್ತೀವಿ. ಸಂಬಂಧಪಟ್ಟವರಿಗೆ, ಅಂದರೆ ಪ್ರಿನ್ಸಿಪಾಲ್ ಇರಲಿ, ವಾರ್ಡನ್ ಇರಲಿ, ಅಲ್ಲಿ ಟೀಚರ್ಸ್ ಇರಲಿ, ಅವರೆಲ್ಲರಿಗೆ ಹೇಳಿ ಮಕ್ಕಳ ಸೇಫ್ಟಿ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ತುಂಬ ಕಾಳಜಿ ವಹಿಸಬೇಕು. ಅದು ಮೊದಲ ಕೆಲಸ ಅಂತಕ್ಕಂಥ ವಿಚಾರವನ್ನು ನಾವು ಹೇಳಿ ಪುನಃ ಅದು ರಿಪೀಟ್ ಆಗೋದ ರೀತಿಯಲ್ಲಿ ಪ್ರಯತ್ನ ಮಾಡ್ತೀವಿ ನಾವು.
ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್ ಇದು?
ನಿನ್ನೆ ರಾತ್ರಿ 10:30 11 ಆಯ್ತು ಸರ್.
ನಿಮ್ಮ ಗಮನಕ್ಕೆ ಬಂತು ರೀ ಹಿಂಗಾಗಿದೆ ಅಂತ?
ಹಾಂ, ಬಂದೆ. ಹಾಂ,
ಏನು ಮಾಧ್ಯಮದಲ್ಲಿ ನೋಡಿ ಬಂದರೆ ಏನು ಇವ್ರು ಫೋನ್ ಮಾಡಿ?
ಇಲ್ಲ ಇಲ್ಲ ಇಲ್ಲ, ನಾನು ಇವ್ರಿಗೆ ಫೋನ್ ಮಾಡಿದೆ ಸರ್.
ಹಾಂ
ಫೋನ್ ಮಾಡಿದಾಗ ವಿಷಯ ಗೊತ್ತಾಯಿತು. ಫೋನ್ ಮಾಡಿದಾಗ ಇವರೆಲ್ಲ ಅಡ್ಮಿಟ್ ಮಾಡಿದ್ದು ತಿಳ್ಕೊಂಡೆ. ಮಕ್ಕಳಂತೂ ಸೇಫ್ ಆಗಿರೋದು ಗೊತ್ತಾಯ್ತು. ಅಷ್ಟಾದ್ಮೇಲೆ ನಾನು ಸಂಬಂಧಪಟ್ಟ ನಮ್ಮ ಆಫೀಸರ್ಸ್ಗೆಲ್ಲ ಇಂಟಿಮೇಷನ್ ಕೊಟ್ಟೆ. ಬೆಳಗ್ಗೆ ಅದಾದ್ಮೇಲೆ ಹೋಗಿ ನನ್ನ ಶಾಲೆ ಒಂದು ನೋಡ್ಕೊಂಡು ಕೆಲಸ ಇತ್ತು. ಬೆಳಗ್ಗೆ ಹೋಗಿ ಮಕ್ಕಳೊಂದಿಗೆ ಮಾತಾಡ್ಸ್ರಿ, ನಾವು ಮಾತಾಡ್ತೀವಿ, ಆಮೇಲೆ ಅದೇನಿದೆ ನಮಗೆ ರಿಪೋರ್ಟ್ ಮಾಡಕ್ಕೆ ಹೇಳಿದ್ರು. ಆ ಕಾರಣಕ್ಕಾಗಿ ನಾನು ವಿಸಿಟ್ ಮಾಡಿದ್ದೀನಿ.
ಸರ್, ಮೇಡಮ್ ಅವ್ರು ನೀವು ಇದ್ರಾ ಆ ಟೈಮಲ್ಲಿ?
ಹಾಂ, ಇದ್ದೆ ರೀ. ಅವ್ರಿಗೆ ನಾನೇ ಮಾತಾಡ್ಸಿದ್ದೆ.
ಅಲ್ಲ, ಅವರಿಗೆ ಈ ಥರ ಆದ ಸಂದರ್ಭದಲ್ಲಿ ನೀವು ಇದ್ರಾ ಅಲ್ಲೇ ಸ್ಕೂಲಲ್ಲಿ?
ಊಟದ ಸಂದರ್ಭದಲ್ಲಿ ಊಟ
ಊಟ ನೀಡಿಬಿಟ್ಟು ಹೋಗಿದ್ದೀನಿ ಸರ್ ಸ್ವಲ್ಪ.
ಆ ಸ್ಕೂಲಲ್ಲಿ ಆ ಟೈಮ್ನಲ್ಲಿ ನೀವು ಇದ್ರಾ?
ಹಾಂ, ಬಂದೆ ಸರ್, ನಾ ಇಮಿಡಿಯೇಟ್ ಬಂದೆ ಸರ್.
ಅವಾಗಿಲ್ಲ, ನೀವು ಮನೆಗೆ ಹೋಗಿರಿ.
ಹಾಂ, ಅವಾಗ ಊಟ ಕೊಟ್ಟು ಹೋಗಿದ್ದೀನಿ ಸರ್.
ಹಾಂ
ಹೋಗಿದ್ದೇನೆ. ಸ್ವಲ್ಪ ನನಗೆ ಟ್ಯಾಬ್ಲೆಟ್ಸ್ ಬೇಕಿತ್ತು ಸರ್. ನಂದು ಸ್ವಲ್ಪ ಹೋಮಿಯೋಪತಿ ಇದು ತೊಗೊಳ್ತಾ ಇದ್ದೀನಿ. ಸೊ ಅದನ್ನು ತೊಗೊಂಡು ಬರೋಣ ಅಂತ ಮೆಡಿಷನ್ಸ್ 2-3 ದಿವಸ ಆಯಿತು. ಹೋದ ವಾರ ಎಲ್ಲ ಅಡಿಟಲ್ಲೇ ಇದ್ದೆ ನಾನು.
ಹ್ಞೂ
ಅದಕ್ಕೋಸ್ಕರ ಈ ವಾರ ಏನು ಮಾಡಿದೆ, ನಾನು ಹೋಗಿದ್ದೇನೆ ತೊಗೊಳೋಣ ಅಂತೇಳಿ ಟೈಮ್ ಸಿಗ್ತಾ ಇಲ್ಲ. 2 ದಿವಸ ಆಯ್ತು, ಹಂಗೆ ಆಗ್ತಾ ಇದೆ, ಪೋಸ್ಟ್ಪೋನ್ ಆಗ್ತಾ ಇದೆ. ನನಗೆ ಹೆಲ್ತ್ ಕಂಡೀಷನ್ ಸ್ವಲ್ಪ ಇದಾಗ್ತಾ ಇದೆ ಅಂತೇಳಿ ಹೋಗಿ ತೊಗೊಳಕ್ಕಂತ ಹೋಗಿದ್ರೆ ಇಮಿಡಿಯೇಟ್ ಕಾಲ್ ಬಂದ ತಕ್ಷಣ ಮತ್ತೆ ರಿಟರ್ನ್.
ಅದೇ ಈಗ ಅದ್ರದ್ದು ಏನು ಪ್ರಾಬ್ಲಮ್, ಎದಕ್ಕೆ ಹಂಗೆ ಆಯ್ತು ರೀ ಮೇಡಮ್ ಅವ್ರೆ ಮಕ್ಕಳಿಗೆ?
ಸರ್, ಬ್ಲೀಚಿಂಗ್ ಪೌಡ್ರ್ ಏನಿದೆ ಅಪ್ಲೈ ಮಾಡಿದೆ ಸರ್. ನಿನ್ನೆ ಏನಿದೆ ನೈಟ್ ಅಪ್ಲೈ ಮಾಡಿದ್ದಾರೆ, ನಿನ್ನೆ ಮಾರ್ನಿಂಗ್ ಅಪ್ಲೈ ಮಾಡಿದ್ದಾರೆ ಸರ್.
ಹಾಂ,
ಅದೇನಿದೆ ಎಲ್ಲ ತೊಳೆದು ಬಿಟ್ಟಿದ್ದಾರೆ. ಅದು ಯಾವುದು ಸಿಂಟೆಕ್ಸ್ ತೊಳೆದು ಬಿಟ್ಟಿದ್ದನ್ನು ಅದನ್ನು ಇದು ಮಾಡಿದ್ದಾರೆ. ಅದು ನೀರು ಅದಕ್ಕೆ ತೊಳೆಕಿನ ಮುಂಚೆನೇ ನೀರೇನಿದೆ ಸಪ್ರೇಟ್ ತೆಗೆದಿಟ್ಟಿದ್ದಾರೆ ಅಡುಗೆಗೆ ಅಂತೇಳಿ. ಅಡುಗೆಗೆ ತೆಗೆದಿಟ್ಟಿದ್ದು ಅಡುಗೆಗೆ ಬಳಸಿದ್ದಾರೆ ಅವರು. ಆಮೇಲೆ ಸಂಜೆಗೂ ಬಳಸಿದ್ದಾರೆ. ಸಂಜೆ ಏನಿದೆ ಇವರು ಮಕ್ಕಳು ಪ್ಲೇಟ್ ತೊಳೆಯುವಾಗ ಅದು ಬ್ಲೀಚಿಂಗ್ ಪೌಡ್ರದ್ದು ಇನ್ನೂ ಹೋಗಿರಲಿಲ್ಲ ಸರ್. ಅದೆಲ್ಲ ಏನಿದೆ ಆ ಬ್ಲೀಚಿಂಗ್ ಪೌಡ್ರದ್ದು ಒಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡಾಗ, ಪ್ಲೇಟ್ ಎಲ್ಲ ವಾಶ್ ಮಾಡಿದಾಗ ಅದು ಸ್ವಲ್ಪ ಏನಾಗಿದೆ, ಸ್ಮೆಲ್ಲು ಎಲ್ಲ ಹೋಗಿತ್ತು ಪೂರಾ. ಅದು ಸ್ವಲ್ಪ ಊಟ ಮಾಡಿದಾಗ ಸ್ವಲ್ಪ ಒಳಗಡೆ ಇದಾಗಿದೆ, ಸೇವನೆ ಆಗಿದೆ.
ಹೌದಾ ತಂಗಿ? ಹೌದಮ್ಮ.
ಹಾಂ,
ನಿಮ್ಮ ಪ್ರಿನ್ಸಿಪಾಲ್ ಇದ್ರಮ್ಮ ಅವಾಗ ಆ ಟೈಮಲ್ಲಿ?
ಇನ್ನೂ ಇರಲಿಲ್ಲ ಸರ್, ಆಮೇಲಿಂದ ಬಂದರು
ಆಮೇಲೆ ಬಂದರು. ನೀವು ಮನೆ ಇಲ್ಲೇ ಮಾಡಿದರೆ ರಾಯಚೂರು ಮಾಡಿದ್ರಿ ಮೇಡಮ್ ಅವ್ರೆ?
ಸರ್. ಮೊನ್ನೆ ಎರಡು ಮಾಡಿ, ಎರಡು ಆಯಿತು ಸರ್. ನಂದು ಒಂದು ಮಾಡಿದ್ದೆ, ಮತ್ತೆ ಅದನ್ನು ಬಿಟ್ಟೆ ಸರ್.
ಹಾಂ, ಅಲ್ಲಿಂದ ಅಡ್ಡಾಡಕ್ಕೆ ಇವಾಗ ಅಲ್ಲಿರಕ್ಕೆ ತ್ರಾಸಾಗುತ್ತಿಲ್ಲ ಮಕ್ಕಳಿಗೆ?
ಆಗ್ತದೆ ಆಗತ್ತೆ ಸರ್.
ವಾರ್ಡನ್ ಅಂದರೆ ಅಲ್ಲಿರ್ಬೇಕು.
ಅದಕ್ಕೆ ನಾನು ಎರಡು ಮನೆ, ನನಗೇನಾಗುತ್ತೆ ಸರ್, ವಾಟ್ರದ್ದು ಸೆಟ್ ಆಗಲಿಲ್ಲ ಒಂದು ಕಡೆ, ಒಂದು ಕಡೆ ಪವರ್ದು ಸರಿಯಾಗಿರಲಿಲ್ಲ. ಎರಡು ಇದಾಯಿತು ಸರ್. ಎರಡು ಆಗಿದ ತಕ್ಷಣನೇ ಮತ್ತೆ ಆಮೇಲೆ
ಈಗ ಮಕ್ಕಳ ಜವಾಬ್ದಾರಿ ಪ್ರಿನ್ಸಿಪಾಲ್ಕಿಂತ ಜಾಸ್ತಿ ನಿಮಗಿರುತ್ತೆ ರೀ, ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕಂತ.
ಹಾಂ ಇದ್ದೀನಿ ಸರ್.
ಅದನ್ನು ನಿಮ್ಗೆ ಎರಡು ಸರಿ ಹೇಳಿದ್ದೀವಿ ನಾವು.
ಹೇಳಿ ಸರ್, ನಾನು ಪಾಲನೆ ಕೂಡ ಮಾಡೀನಿ ಸರ್. ನೀವು ಎಷ್ಟೋ ಸರಿ ಬಂದಾಗ ಕೂಡ ನಾ ಅವೈಲೇಬಲ್ ಇದ್ದೀನಿ ಸರ್.
ಸರಿಯಾಗಿ ಊಟ ಕೊಡ್ತಿಲ್ಲ ಅಂತ.
ನೋಡಮ್ಮ, ಈಗ ನಮ್ಮ ಮಕ್ಕಳಾದ್ರಷ್ಟೇ, ಬೇರೆಯವ್ರ ಮಕ್ಕಳಾದ್ರಷ್ಟೇ. ಈಗ 30 ಹುಡ್ರು ಅಕಸ್ಮಾತ್ತಾಗಿ ಏನಾದರೂ ಜೀವಕ್ಕೆ ಹಾನಿ ಆದ್ರೆ ಜವಾಬ್ದಾರಿ ಯಾರಮ್ಮ?
ಹೌದು ಸರ್, ಅದು
ಅಲ್ಲಲ್ಲ, ಹೌದಲ್ಲಮ್ಮ, ನೀವು ಅರ್ಥ ಮಾಡ್ಕರ್ರಿ.
ಪ್ರಾಬ್ಲಮ್ ಆಗ್ತದೆ.
ನಾನಲ್ಲ, ಇವೆಲ್ಲರ ತಂದೆ ತಾಯಿ ಪಾಲಕರು ಅದನ್ನ ಅರ್ಥ ಮಾಡ್ಕೊಂತಾರೆ. ಅದನ್ನು ಈಗ ಮಕ್ಳಿಗೆ ಏನಾರ ಆದ್ರೆ ಜವಾಬ್ದಾರಿ ಯಾರು ಸರ್?
ನಾವೇ.
ಮುಂದೆ ಕ್ರಮ ಏನು ತಗೊಂತೀರಿ?
ಅದೇ ಹೇಳಿದ್ನಲ್ಲ ಸರ್, ನಾನು ವಾಸ್ತವ ಏನಿದೆ ಅದನ್ನೇ ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸ್ತೇನೆ. ಕ್ರಮ ಜರುಗಿಸೋದು ಮೇಲಾಧಿಕಾರಿಗಳು ಬಿಟ್ಟಿದ್ದು. Thank you.